Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿ ಇವತ್ತು ಶಾಪಿಗೆ ಹೋಗ್ತಾ ಇದ್ದೀನಿ. ಏನಂತ ಅಂದರೆ ಇವತ್ತು ಸ್ವಲ್ಪ ಯಾಕೋ ತುಂಬ ತಲೆ ಚಕ್ಕರ್ ಆಗ್ತಾಯಿತ್ತು. ಅಂದರೆ ಎಲ್ಲ ತಲೆ ಸುತ್ತ ಸುತ್ತ ಬೀಳೋ ಥರ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಶಾಪ್ಗೆ ಹೋಗೋಕ್ಕಾಗಲಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ಲೇಟಾಗೆ ಹೋಗ್ತಾಯಿದ್ದೀನಿ. ಖುಷಿ ಮಗು ಸ್ಕೂಲಿಗೆ ಕಳಿಸ್ಲಿಲ್ಲ ಇವತ್ತು. ನಾನು ಏನಾದ್ರು ಹೋಗಲಿಲ್ಲ ಅಂತ ಹೇಳಿದ್ರೆ ಅವಳಿಗೆ ಸ್ಕೂಲಿಗೆ ಕಳಿಸಲ್ಲ ಶಾಪ್ ಕಡೆ ನಾನು ಹೋಗಲಿಲ್ಲ ಅಂದರೆ. ಇಲ್ಲಾಂದರೆ ಅವಳಿಗೇನಾದ್ರು ಹುಷಾರಿಲ್ಲ ಅಂತಂದರೆ ನಾನು ಶಾಪ್ ಕಡೆ ನಾನು ಹೋಗೋದು ಕಷ್ಟ, ಮತ್ತು ಅವಳನ್ನು ಕಳಿಸೋದಿಲ್ಲ ಈ ರೀತಿ. ಸೊ ಆದ್ದರಿಂದ ಅವಳು ಮನೆಯಲ್ಲೇ ಆಟ ಆಡಿಕೊಂಡು ಇದು ಮಾಡ್ತಾಯಿದ್ಲ. ನನಗೂ ರೆಸ್ಟ್ ಮಾಡೋಕ್ಕಾಗಲಿಲ್ಲ. ಸರಿ, ಇನ್ನೇನು ಮಾಡೋದು, ನನಗೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿರಲಿಲ್ಲ ಒಂದು ವಾರದಿಂದ. ಅದನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಟ್ಟು ಇವಾಗ ನಾನು ಶಾಪ್ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಆಲ್ಮೋಸ್ಟ್ ಹೊರಡ್ತಾ ಇದ್ದೀನಿ ಇವಾಗ.
ಕರೆಕ್ಟಾಗಿ ನಾನು ಹೊರಡೋ ಟೈಮಿಗೆ ನಮ್ಮ ಪತಿ ದೇವರು ಬಂದರು ನೋಡಿ ಹೆಂಗೆ ಅಂತ. ಅಲ್ಲಿ ಒಂದು ಆಯ್ ಮಾಡ್ರಿ. ಗೊತ್ತಿಲ್ಲ. ಏನು ಮ್ಯಾಟ ಗೊತ್ತಿಲ್ಲ ಅದು.
ನನಗೆ ನಿನ್ನೆ ಅದಕ್ಕೋಸ್ಕರ ವ್ಲಾಗ್ ಹಾಕೋಕ್ಕಾಗಲಿಲ್ಲ. ಸುಮಾರು ಜನ ಕಮೆಂಟ್ ಮಾಡಿದರು, ನಿಖಿತಾ ಯಾಕೆ ವ್ಲಾಗ್ ಹಾಕಲಿಲ್ಲ? ಒಂದಿನ ವ್ಲಾಗ್ ಹಾಕಲಿಲ್ಲ ಅಂದರೆ ಕಮೆಂಟ್ಸ್ಗಳು ಶುರು ಆಗಿಬಿಡುತ್ತೆ. ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಮೆಸೇಜ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಸೊ ನನಗೆ ಆಗ್ತಾಯಿರಲಿಲ್ಲ ನೋಡಿ, ಕಣ್ಣೆಲ್ಲ ಸ್ವೆಲ್ಲಾಗಿದೆ, ನನಗೆ ಎಲ್ಲೂ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆದ್ರೂ ಬಂದು ಹೆಂಗೋ ಮೇಂಟೈನ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಮನೆಗೆ ಬಂದಿದ್ದಾಯ್ತು, ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಊಟ ಮಾಡಬೇಕು. ನನಗೆ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿಲ್ಲ, ಹೊಟ್ಟೆ ಹಸ್ವಾಗ್ತದೆ ತುಂಬಾ. ಏನಾದ್ರು ಮಾಡಿಕೊಂಡು ತಿನ್ನಬೇಕು ಸ್ವಲ್ಪ. ಅದಕ್ಕೆ ಇವಾಗ ಮೊಳಕೆ ಹುಳಿಕಾಳು ಸಾರು, ಮೊಳಕೆ ಹುಳಿಕಾಳಿತ್ತಲ್ಲ, ಬಸ್ಸಾರು ಮಾಡಿಬಿಡೋಣ ಅಂತ. ಒಂದು ಸ್ವಲ್ಪ ಉಪ್ಸಾರು, ಬಸ್ಸಾರು ಅಂದರೆ ಜೀರಿಗೆ ಮೆಣಸು ಎಲ್ಲ ಹಾಕೋದ್ರಿಂದ ಸ್ವಲ್ಪ ಬಾಯೆಲ್ಲ ಕಮ್ಮಿ ಅಂತ ಒಂಥರ ಚಂದ. ಅದಕ್ಕೆ ಇವಾಗ ಬಿಸಿ ಬಿಸಿ ಏನು ಮೊಳಕೆ ಹುಳಿಕಾಳನ್ನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇನ್ನು ಖುಷಿಮಾಗ ಹುಷಾರಿಲ್ಲ ಅಲ್ವಾ, ಒಂದು ಪೌಡ್ರು ಕೊಟ್ಟಿದ್ದಾರೆ. ಅದು ಹೆಂಗೆ ಯೂಸ್ ಮಾಡೋದು ಅಂತ ನಂಗೆ ಗೊತ್ತಿರಲಿಲ್ಲ. ಮಕ್ಕಳು ಊಟ ಮಾಡ್ತಾ ಇಲ್ಲ ಅಂತಂದ್ರೆ ಡೈಜೆಷನ್ಗೆ ಅಂತ ಹೇಳ್ಬಿಟ್ಟು ಕೊಡ್ತಾರಂತೆ. ಇದು ನಂದಿ ಆರೋ ರೂಟ್ ಪೌಡರ್ ಅಂತೆ. ಸೊ ಇದನ್ನ ಒಂಥರ ಈ ಮಾರ್ಟ್ ಪೌಡರ್ ಹಾಕ್ಬಿಟ್ಟು ತಿನ್ನಿಸ್ತಾರಲ್ಲ ಆ ಥರ ಅಂತೆ. ನಾನು ಇದು ಹೆಂಗೆ ಸೋಮ್ ಅಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದು, ಇದು ಹೆಂಗೆ ಮಾಡೋದು ಅಂತ ಗೊತ್ತಿರಲಿಲ್ಲ. ನಾನೊಂಚೂರು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಹಿಂಗೆ ಮಾಡ್ಬೋದು, ಗಂಜಿ ಥರ ಮಾಡಿ ಕುಡಿಸ್ಬೇಕು ಅಂತ ಹೇಳಿದ್ದಾರೆ. ಇವಾಗ ಅದನ್ನ ಮಾಡ್ತಾ ಇದ್ದೀನಿ. ಖುಷಿಮಾ ಅಲ್ಲಿ. Hi Khushima, how are you?
Hi Kushima. No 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 no. ಹಾಂ, ಓಕೆ, ಡನ್. ಇಲ್ಲಿ ಈ ಕಡೆ ಅದೇ ಬೇಳೆ, ಸಾರಿ, ಮೊಳಕೆ ಕಾಳು ಬೇಯಲಿಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಮೊಳಕೆ ಕಾಳು ಇದೆ, ನನಗೆ ಎತ್ತಿಟ್ಟಿದ್ದೀನಿ. ಏನಕ್ಕಾರು ಬೇಕೋ, ಉಪ್ಸಾರು ಎತ್ಕಾರ ಆ ಥರ ಎಲ್ಲ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಅದನ್ನು ಸಪ್ರೇಟ್ ಹಂಗೆ ಎತ್ತಿಟ್ಟಿದ್ದೀನಿ. ಅನ್ನ ಬೆಳಗ್ಗೆ ಮಾಡಿದ್ದು, ಯಾರು ಊಟನೇ ಮಾಡಿಲ್ಲಲ್ಲ, ಹಾಗೆ ಇದೆ. ಇಲ್ಲಿ ನೋಡಿ, ಹಾಗೆ ಇದೆ. ಅದಕ್ಕೋಸ್ಕರ ಇವಾಗ ನಾನು ಮುದ್ದೆ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಖುಷಿಮಾಗ ಮಾತ್ರ ಒಂದು ಸ್ವಲ್ಪ ಏನು ಅನ್ನ ಮಾಡಿಬಿಟ್ಟು ಅವಳಿಗೆ ತಿನ್ನಿಸಿ, ಇನ್ನು ಮಿಕ್ಕಿದ್ದು ನಮಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುದ್ದೆ ಆದ್ರೂ ಸ್ವಲ್ಪ ತಿಂತಾರೆಲ್ಲರು ಅಂತ. ಸೊ ಓಕೆ, ಇವಾಗ ಅದೊಂದು ಸ್ವಲ್ಪ ಮಾಡಿ ಅವಳಿಗೆ ಟ್ರೈ ಮಾಡ್ತೀನಿ. ತಿಂತಾಳೋ ಇಲ್ವೋ ಗೊತ್ತಿಲ್ಲ, ಮಾಡ್ತೀನಿ, ಟ್ರೈ ಮಾಡ್ತೀನಿ.
ಇನ್ನು ಆ ಪೌಡರ್ ಒಂದು ಸ್ಪೂನಷ್ಟು ಹಾಕ್ಕೋಬೇಕಾಗಿತ್ತು. ನನಗೆ ಡೌಟ್ ಇತ್ತು ಕುಶಿಮಾ ತಿಂತಾಳೋ ಇಲ್ವೋ ಅಂತ. ನಾರ್ಮಲಾಗಿ ನಾನು ಯೂಟ್ಯೂಬಲ್ಲಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ ಪ್ರಕಾರ ಕೆಲವರು ಹಾಗೆ ಗಂಜಿ ಥರನೇ ಕುಡಿಸ್ತಾಯಿದ್ರು. ಇನ್ನು ಅವಾಗ ಇನ್ನೂ ಚಿಕ್ಕ ಮಕ್ಳು ಇರ್ತಿದ್ವು, ಇವಳಲ್ಲೇ ಸ್ವಲ್ಪ ದೊಡ್ಡವಳಾಗ್ಬಿಟ್ಟಿದ್ದಾಳೆ, ತಿಂತಾಳೋ ಇಲ್ವೋ ಅನ್ನೋ ಡೌಟ್ ಇತ್ತು ನನಗೆ. ಅದಕ್ಕೆ ಒಂದು ಸ್ವಲ್ಪ ಅದಕ್ಕೆ ಗಂಜಿ ಥರ ಮಾಡಿಬಿಟ್ಟು, ಮತ್ತು ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹೇಗಿದೆ ಅನ್ನೋದು ಗೊತ್ತಿಲ್ಲ. ನನ್ನ ಮಗಳು ಸುಮ್ಮನಲ್ಲಿ ಇದ್ರ ಮೇಲೆ ಕೂರಿಸ್ದೆ ಅಷ್ಟೇ ನೋಡಿ, ಜರ್ಕೊಂಡು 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 ಪಕ್ಕ ಪಕ್ಕಕ್ಕೆ ಬಂದು ಆಲೆ ಇನ್ನೊಂದು ಸ್ವಲ್ಪ ಗ್ಯಾಸ್ ಪಕ್ಕಕ್ಕೆ ಬಂದು ಕೂತ್ಕೊತಾಳೆ, ಹಂಗಿತ್ತು. ಸರಿ, ಏನು ಬಿಸಿ ಇಟ್ಟಿಲ್ಲ, ಈ ಕಡೆ ಕುಕ್ಕರ್ ಮಾತ್ರ ಬಿಸಿ ಇತ್ತು, ಅದನ್ನು ತೆಗ್ದ್ಬಿಟ್ಟು ಈ ಕಡೆ ಎತ್ತಿಟ್ಟೆ ನಾನು, ಮುಟ್ಕಿಟ್ಬಿಟ್ಟಳು ಅಂತ. ಅದೆಲ್ಲ ಮುಟ್ಟೋದು ಸ್ವಲ್ಪ ಅವಳು ಗೊತ್ತಾಗತ್ತೆ ಅದೆಲ್ಲನೂ. ಇನ್ನಿದು ಈ ರಾಗಿ ಗಂಜಿ ಮಾಡ್ಬೇಕಾದ್ರೆ ಹೆಂಗೆ ಅದು ಗಟ್ಟಿಯಾಗ್ಬಿಡುತ್ತೆ, ತಿರುಗಲಿಲ್ಲ ಅಂದರೆ ಹಾಗೆ ಗಟ್ಟಿ ಆಗ್ತಾಯಿತ್ತು. ಈ ಹೆಂಗೆ ಅಂತಂದರೆ ಈ ಕಾರ್ನ್ಫ್ಲೋರ್ ಬರಲ್ವಾ, ಅದನ್ನು ನಾವು ಹಲ್ವಾ ಮಾಡ್ಬೇಕಾದ್ರೆ ಮಾಡಿದಾಗ ಹೆಂಗೆ ಆಗುತ್ತೋ ಸೇಮ್ ಅದೇ ಥರ ಬರ್ತಾಯಿತ್ತಿದ್ದು. ಅದಕ್ಕೊಂದು ಸ್ವಲ್ಪ ನಾನು ಬೆಲ್ಲದ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪ ಸ್ವೀಟು ಏಲಕ್ಕಿ ಪೌಡರ್ ಥರ ಅನಿಸುತ್ತೆ, ಒಂಥರ ಪಾಯಸ ಥರ ಅನಿಸುತ್ತಲ್ಲ, ತಿಂತಾಳೇನೋ ಅಂತ ಹೇಳ್ಕೊಂಡು ಮಾಡಿದೆ. ಸೊ ಈ ಥರ ಈ ಕನ್ಸಿಸ್ಟೆನ್ಸಿಗೆ ಮಾಡ್ತೀನಿ. ಅದು ಏನಂತಂದರೆ ಒಂದು 2 ಸ್ಪೂನ್ 3 ಸ್ಪೂನ್ ಅಷ್ಟೇ, ನಮಗೆಲ್ಲ ಅದು ಒಂದೇ ಸ್ಪೂನ್ ಅಷ್ಟೇ ಲೆಕ್ಕಕ್ಕೆ, ಚಿಕ್ಕ ಮಕ್ಕಳಲ್ವ, ಅದರಿಂದ ಒಂದು 2 ಸ್ಪೂನ್ 3 ಸ್ಪೂನು. ಅದನ್ನು ಕುಡಿಯೋಕ್ಕೆ ಎಷ್ಟು ಸಾಹಸ ಮಾಡಿದ್ಲು ಗೊತ್ತಾ. ನನಗಂತೂ ಮಿನಿಮಮ್ ಅಂದರೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡಿದ್ದೀನಿ ಅದನ್ನು ತಿನ್ಸೋಕ್ಕೆ. ಹುಷಾರಿಲ್ಲದೆ ಇರೋ ಟೈಮಲ್ಲಿ ಊಟ ಮಾಡ್ಸೋದು ತುಂಬಾ ಕಷ್ಟ ಅಲ್ವಾ. ಸೊ ಆದ್ದರಿಂದ ಅದನ್ನು ಇದು ಮಾಡಿದೆ. ಅವಳಿಗೊಂದು ಸ್ವಲ್ಪ ಹುಷಾರಿರ್ಲಿಲ್ಲ ಅದಕ್ಕೆ. ಸೊ ಇನ್ನು ಏನಂದರೆ ಬಸ್ಸಾರಿಗೆ ಮೊಳಕೆ ಕಾಳೆಲ್ಲ ಇದು ಮಾಡಿದ್ನಲ್ಲ, ಸೊ ಅದನ್ನೆಲ್ಲ ಪಲ್ಯ ಮಾಡ್ತಾಯಿದ್ದೀನಿ. ಬೀನ್ಸ್ ಹಾಕಿದ್ನಲ್ವ, ಪಟಾಪಟ್ ಬಸ್ಸಾರೆಲ್ಲ ನಂಗೆ ಜಾಸ್ತಿ ಏನು ಇದಿಲ್ಲ. ಸೊ ಇನ್ನು ಆ ಕಡೆ ಸಾಂಬಾರಿಗೆ ಎಲ್ಲ ರುಬ್ಬಿಟ್ಟಿದ್ದೀನಿ, ಅದನ್ನು ಒಗ್ಗರಣೆ ಮಾಡಬೇಕು ಅಷ್ಟೇ, ದಿಢೀರ್ ದಿಢೀರಂತ. ಮತ್ತು ಮುದ್ದೆ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಸೊ ರಕ್ಷಿತ್ ಹೇಳ್ತಾಯಿದ್ದ, ನಂಗೆ ಊಟ ಬೇಡಮ್ಮ ಅಂತ ಮೊದಲೇ ಹೇಳ್ತಿದ್ದ. ನಾನು ಹೇಳ್ತಾಯಿದ್ದೆ, ರಕ್ಷಿತ್ ಒಂದು ಅಟ್ಲೀಸ್ಟ್ ಒಂದು ಅರ್ಧ ಮುದ್ದೆನಾದ್ರು ತಿನ್ನೋ, ಒಂದು ಚಿಕ್ಕ ಮುದ್ದೆ ಮಾಡ್ಕೊಡ್ತೀನಿ ತಿನ್ನೋ ಅಂತ ಹೇಳ್ತಾಯಿದ್ದ. ಅವ್ನು ಮೊದಲೇ ಹೇಳ್ಬಿಡ್ತಾನೆ ಇತ್ತೀಚೆಗೆ, ಊಟ ಬೇಡ ಅಂತ ಅಂದರೆ ಏನಾದರೂ ಇಲ್ಲಮ್ಮ ನಂಗೆ ಊಟ ಬೇಡ ಅಂತ ಹೇಳ್ಬಿಡ್ತಾನೆ.
ಅದರಲ್ಲೂ ಅವನು ಇವಾಗ ನಾನ್ ವೆಜ್ ಪ್ರಿಯ ಬೇರೆ ಅಲ್ವಾ, ಇವಾಗ ಬರೀ ವೆಜ್ಜೇ ಅಲ್ವಾ. ಆದ್ದರಿಂದ ವೆಜ್ ಅಂತಂದರೆ ಅವನಿಗೆ ಸೈಡ್ಸಲ್ಲಿ ಏನಂದರೆ ಬಜ್ಜಿ ಆ ಥರ ಏನಾದ್ರು ಇತ್ತು ಅಂತಂದರೆ ತಿಂತಾನೆ. ಇವಾಗ ಬಜ್ಜಿ ಗಿಜ್ಜಿ ಎಲ್ಲ ಏನೂ ಮಾಡಿಲ್ಲ ನನಗೆ, ಯಾಕಂದರೆ ಯಾವಾಗಲೂ ಅದನ್ನೇ ಮಾಡ್ತಾ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ಮಾತ್ರ ಮಾಡ್ತೀನಿ. ಮತ್ತು ಕಿಚನು ಕೂಡ ಅಷ್ಟಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡು ಬಿಡ್ತಾಯಿದ್ದೀನಿ. ಸೊ ಅಂದರೆ ಇವಾಗ ಇದನ್ನು ಬಿಡ್ತು ಅಂತಂದರೆ ಮತ್ತೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನನಗೆ ಕೆಲಸ ಜಾಸ್ತಿ ಆಗಿಬಿಡುತ್ತಲ್ಲ, ಅದಕ್ಕೋಸ್ಕರ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕ್ಲೀನ್ ಮಾಡಿ ಇಟ್ಕೊಬಿಡೋಣ ಅಂತ. ಕೆಲವೊಂದು ಟೈಮ್ ಸೋಮ್ ಬ್ಯಾಡ್ಮಿಂಟನ್ ಹೋದಾಗ ಏನಾದ್ರು ಬಂತು ಅಂತಂದರೆ ಪಾಪ ಅವರು ಹೆಲ್ಪ್ ಮಾಡಿಕೊಡ್ತಾರೆ, ಸುಳ್ಳು ಹೇಳೋದೇನಕ್ಕೆ ಮಾಡಿಕೊಡ್ತಾರೆ. ಬ್ಯಾಕ್ ಟು ರೋಟೀನ್ ನೀವೆಲ್ಲ ನೋಡಿರ್ತೀರ ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ, ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟರೆ ಅವರೇ ಎಲ್ಲರೂ ಜೋಡಿಸಿ ಎತ್ತಿಟ್ಟಿರ್ತಿದ್ರು ಬೆಳಗ್ಗೆ. ಇವಾಗ ನೈಟ್ ಟೈಮ್ ತೊಳೆದಿಟ್ಟರೆ ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಎತ್ತಿಟ್ಟಿರ್ತಿದ್ರು. ಇವಾಗ ಒಂದು ವಾರದಿಂದ ಒಂದು ಸ್ವಲ್ಪ ಏನೋ ಮಾಡಿಲ್ಲ ಅವರು, ಯಾಕೆಂದರೆ ಅವರು ಕ್ರಿಕೆಟು ಅದು ಇದು ಅನ್ನೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಆದ್ದರಿಂದ ನನಗೇನು ಅಷ್ಟಾಗಿ ಮಾಡಿಕೊಟ್ಟಿಲ್ಲ, ಒಂದೇ ಒಂದು ದಿನ ಮಾಡಿಕೊಟ್ರು ಅಷ್ಟೇ. ಅದೇ ಹೇಳ್ತಿದ್ದೆ, ಯಾಕಪ್ಪ ತಂದೆ ಅದೊಂದಾದ್ರೂ ಕೆಲಸ ಮಾಡಿಕೊಡಿ ಅಟ್ಲೀಸ್ಟ್, ನನಗೆ ಎಷ್ಟೋ ಕೆಲಸ ಕಮ್ಮಿ ಆದಂಗೆ ಅನಿಸುತ್ತೆ ಅಲ್ವಾ ಅಂತ ಅಂತ ಇದ್ದೆ. ಅದಕ್ಕೆ ಇಲ್ಲ ಬಿಡು ನಾಳೆ ಬೆಳಗ್ಗೆಯಿಂದ ಮಾಡ್ಕೊಡ್ತೀನಿ ನಿಖಿತಾ ಅಂತ. ಇದು ಒರ್ಸೋದು ಅಷ್ಟೇನೆ, ಖುಷಿಮ ಅವರಪ್ಪ ಬಂದ ತಕ್ಷಣ ಅಪ್ಪ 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 ಅಂತ ಅವ್ರ ಅಪ್ಪನ ಹಿಂದೆನೇ ನಿಂತ್ಕೊಂಡಿರ್ತಾಳೆ. ಅದಕ್ಕೆ ಕೆಲವೊಂದು ಟೈಮ್ ಬರೋದಿಲ್ಲ ಅವ್ರ ಈ ಕಡೆ. ನಾನು ಒಂದೊಂದು ಟೈಮ್ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗಿಬಿಡ್ತೀನಿ. ಇನ್ನು ಕೆಲವೊಂದು ಟೈಮ್ <laughs> ಮಾಡಿಕೊಡಿ ಅಂತ ನಾನು ಬೆನ್ನು ಹಿಡ್ದು ಬೇತಾಳ ಥರ ನಿಂತ್ಕೊಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಆಯ್ತು, ಅಡುಗೆ ಎಲ್ಲ ಆಯಿತು, ಕಿಚನ್ ಕ್ಲೀನ್ ಆಯಿತು, ಪಾತ್ರೆನೂ ವಾಶ್ ಮಾಡಿಟ್ಬಿಟ್ಟೆ. ಸುಸ್ತು ಅಂದ್ಕೊಂಡು ಏನಾದರೂ ನಾನಿತ್ತು ಅಂದರೆ ಬೆಳಗ್ಗೆ ನನಗೆ ಪಾತ್ರೆಗಳು ಜಾಸ್ತಿ ಆಗ್ಬಿಡ್ತವೆ, ಅದಕ್ಕೆ ಕಿಚನ್ ಕೂಡ ಕ್ಲೀನ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಏನಂತಂದ್ರೆ ಮನೆಗಳಲ್ಲಿ ಜಿರಳೆಗಳಲ್ವಾ, ಸೊ ಮೊದಲೆಲ್ಲ ಅದು ಜಾಸ್ತಿ ಇದೆ, ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಯಾವುದೇ ಎಂಜಲು ತಟ್ಟೆಗಳಾಗ್ಲಿ, ಎಂಜಲು ಅನ್ನ ಅವು ಸಿಗೋ ಥರ ಏನು ಇಡಲ್ಲ, ಎಲ್ಲ ಕ್ಲೋಸ್ ಮಾಡಿ ನೀಟಾಗಿ. ಅಲ್ಲೂ ಅಷ್ಟೇ ಸಿಂಕಲ್ಲೆಲ್ಲ ಪಾತ್ರೆಗಳನ್ನು ಅಷ್ಟೇ ನೀಟಾಗೆಲ್ಲ ಇವಾಗ ಅದೇನಂತಾರೆ ಅದೆಲ್ಲ ತೊಳೆದೆಲ್ಲ ಹಂಗೆ ಇಟ್ಟಿದ್ರೆ ಜಾಸ್ತಿ ಆಗುತ್ತಲ್ಲ, ಅದಕ್ಕೋಸ್ಕರ ಸೊ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದೆ, ಮುದ್ದೆನೂ ಆಯಿತು. ಸೋಮ್ಗೆ ಬಂದರು, ಸೋಮ್ ಬಂದರು, ಹೊಟ್ಟೆ ಹಸಿವಾಗ್ತಾ ಇದೆಯಂತೆ, ಊಟಕ್ಕೆ ಕೊಟ್ಬಿಡ್ತೀನಿ ಅವ್ರಿಗೆ. ಪಾಪ ಸಾಂಬಾರು ಜಾಸ್ತಿ ಬೇಡ ನಿಖಿತಾ, ನಂಗೆ ಸ್ವಲ್ಪ ಸ್ವಲ್ಪ ಕೊಡು, ಮೊಸರು ಹಾಕೊಂಡು ತಿಂತೀನಿ ನಾನು ಅಂತ ಅಂತ ಇದ್ದಾರೆ.
ಸಾಕು ಸಾಕು ಸಾಕು.
ಅದಕ್ಕೋಸ್ಕರ ಅವ್ರಿಗೆ ಸರಿ ಮೊಸರು ಕೊಟ್ಬಿಡ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ನನ್ನ ಫೇವ್ರೇಟ್ ಮಳೆ ಬೇರೆ ಬರ್ತಾಯಿದೆ, ಮಳೆಗೂ ಚಳಿಗೂ ಸೂಪರ್ ಕಾಂಬಿನೇಷನ್ ಇವತ್ತು ಬಸ್ಸಾರು. ಬಸ್ಸಾರು ಒಬ್ರೊಬ್ರು ಒಂದೊಂದು ಥರ ವಿಭಿನ್ನವಾಗಿ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ, ನಂಗೆ ಇದೇ ಇಷ್ಟ ಆ್ಯಕ್ಚುಲಿ. ಸೊ ಡಿನ್ನರ್ ರೆಡಿ ಆಯಿತು. ಓಕೆ, ಇವಾಗ ಮತ್ತೆ ನಾನು ಬೆಳಗ್ಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಊಟ ಮಾಡಬೇಕು, ಅದಕ್ಕೋಸ್ಕರ. ಓಕೆನಾ, ಮತ್ತೆ ಮಾರ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Good night. ನಡೀಪ.
ಇನ್ನು ಮತ್ತೆ ಮಾರ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು ಫ್ರೆಂಡ್ಸ್. ಬೆಳಗ್ಗೆ ಎದ್ದೇಳ್ತೀನಿ. ಸೋಮ್ ಹಿಂದಿನ ದಿನ ಸಂಜೆ ಪೂಜೆ ಮಾಡಿದ್ದೆ ಅಲ್ವಾ, ಅದರಿಂದ ಸೋಮ್ ಬಂದು ಏನು ಪೂಜೆ ಮಾಡಿದ್ರು. ಅವ್ರ ಆಫೀಸ್ಗೆ ಹೊರಡ್ಬೇಕಾದ್ರೇ ಪೂಜೆ ಮಾಡಿದ್ರು. ಬೆಳಗಿನ ಬ್ರೇಕ್ಫಾಸ್ಟಿಗೆ ರಾತ್ರಿ ಮುದ್ದೆ ರಕ್ಷಿತು ಊಟ ಮಾಡಲಲ್ಲ ಅಂತ ಹೇಳ್ದ ಅಂತ ಹೇಳಿದ್ನಲ್ಲ, ಮುದ್ದೆ ಹಾಗೆ ಮಿಕ್ಕಿತ್ತು. ಸೋಮ್ ಹೇಳಿದ್ರು, ನಿಖಿತಾ ನನಗೆ ಅಂಬ್ಲಿ ಮಾಡಿಕೊಟ್ಬಿಡು ಅಂತ ಹೇಳಿದ್ರು. ಮೊಸರು ಮತ್ತು ಈರುಳ್ಳಿ ಹಾಕಿ ಅಂಬ್ಲಿ ಮಾಡಿದ್ದೀನಿ. ಇದು ಫೇವ್ರೆಟ್ ನಮ್ಮ ಸೋಮ್ಗೆ. ಮಾರ್ನಿಂಗ್ ಟೈಮು ಇದೇ ಬೆಸ್ಟ್ ಬ್ರೇಕ್ಫಾಸ್ಟ್ ಅಂದ್ಬಿಟ್ಟು ತಿಂತಾರೆ. ಅಲ್ಲ, ಈ ನಾವಾದರೂ ಇದು ಅಪ್ರೂಪ್ ಮಾಡ್ತೀನಿ, ಕೆಲವ್ರು ಡೈಲಿ ಇದನ್ನೇ ಮಾಡ್ಕೊಂಡು ತಿಂತಾರಂತೆ. ಅಂದರೆ ಗಂಜಿ ಈ ಥರ ಮಾಡಿಟ್ಬಿಟ್ಟು ರಾತ್ರಿ ಹೊತ್ತು ಅದಕ್ಕೆ ಮಜ್ಜಿಗೆ ಇಲ್ಲ ಮೊಸರು ಮಿಕ್ಸ್ ಮಾಡ್ಕೊಂಡು ತಿನ್ನೋ ಥರ. ಇನ್ನು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಮೊಸರನ್ನ ಕಟ್ಟು ಅಂದರು. ನಾನು ಇನ್ನೇನು ಮೊಸರನ್ನ ಕಟ್ಟೋದು, ಕಿಚಡಿ ಮಾಡಿಬಿಡ್ತೀನಿ ಇರ್ರಿ ಅಂದ್ಬಿಟ್ಟು ಹೆಸರುಬೇಳೆ ಹಾಕಿ ಅದೆಲ್ಲ ಹಾಕಿ ಬೇಯಿಸ್ಬಿಟ್ಟು ಅದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಕಿಚಡಿ ರೆಡಿ ಮಾಡಿದ್ದೆ. ಚೆನ್ನಾಗಿತ್ತು ಲಂಚ್ ಬಾಕ್ಸಿಗೆ. ಇವಾಗ ಖುಷಿ ಮಗು ಕೂಡ ಆಗ್ಬೋದಲ್ಲ. ಇನ್ನು ಅದ್ರ ಜೊತೆಗೆ ರಾಯ್ತ ಬೇಕೇ ಬೇಕು ಇದಕ್ಕೆ ಕಾಂಬಿನೇಷನ್ನು. ನಮಗೆ ಸೊಮ್ಗೆ ಅದಿಷ್ಟ ತುಂಬ, ಅದಕ್ಕೋಸ್ಕರ. ಇನ್ನು ಸ್ವಲ್ಪ ಪಲ್ಯನೂ ಕೂಡ ಯಾರು ರಾತ್ರಿ ಎಲ್ಲ ಯಾರು ತಿಂದೇ ಇರೋದಕ್ಕೆ ಇನ್ನೂ ಹಾಗೇ ಮಿಕ್ಕಿತ್ತು. ನಾನು ಅನ್ಕೊತಿದ್ದೆ, ಓ ಇವತ್ತೆಲ್ಲ ಇದೇ ಆಗುತ್ತೆ, ನಮ್ಮ ಬಸ್ಸಾರು ಪಲ್ಯನೇ ಮತ್ತೆ ಇವತ್ತು ಆಗೋಗುತ್ತೆ ಅಂತ. ಬೆಳಗ್ಗೆ ಟೈಮ್ ಅಡುಗೆ ಮಾಡೋದು ಬಿಟ್ಟು ಮತ್ತೆ ಯಾಕೆ ಸಂಜೆ ರಾತ್ರಿ ಅಡುಗೆ ಮಾಡಿದೆ ನನಗೆ ಅಂತ ಅನ್ನಿಸ್ತಾಯಿತ್ತು. ಬೆಳಗ್ಗೆ ಮಾಡಿದಿದ್ರೆ ಕರೆಕ್ಟಾಗಿ 3 ಟೈಮು ಆಗೋಗ್ಬಿಡ್ತಿತ್ತು. ನೈಟ್ ಮಾಡೋದಕ್ಕೆ ನೋಡಿ ಇದೆಲ್ಲ ಹಿಂಗೆ ಉಳಿದಿದೆ. ಇನ್ನು ಹಾಲು ಬಿಸಿಗಿಡ್ತಾ ಇದ್ದೀನಿ. ಅದು ಹಾಲು ಕೆನೆ ಕಟ್ಟಿತ್ತು, ಅದು ಒಂದು ಸ್ವಲ್ಪ ಹಾಲು ಕೆನೆ ಎಲ್ಲ ತೆಗ್ದಿಡೋಣ ಇರು, ಆಮೇಲೆ ಕಾಫಿ ಮಾಡೋಕ್ಕೂ ರೆಡಿ ಮಾಡೋಣ ಅಂತೆಲ್ಲ ಇದು ಮಾಡ್ತಾಯಿದ್ದೆ. ಇನ್ನು ಕಿಚನ್ ಕೂಡ ಅದೇ ಸೇಮ್ ಅಡುಗೆ ಏನು ಜಾಸ್ತಿ ಏನು ಮಾಡಲಿಲ್ಲ, ಪಾತ್ರೆಗಳು ಜಾಸ್ತಿ ಏನು ಇರಲಿಲ್ಲ. ಸೊ ಆದರೆ ಅಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅನ್ಕೊತಿದ್ದೆ. ಸೋಮ್ ಹೇಳ್ತಿದ್ರು, ಕೊಟ್ಟಿದ್ದ ತಕ್ಷಣ ನಮ್ಮ thank you ಕಣಮ್ಮ ಅಂತ ಹೇಳಿದ್ರು. ಸೋಮ್ದು ಅದೊಂದು ಏನೇ ಕೊಟ್ರು ಏನೇ ಬೇಜಾರಿಲ್ದಲ್ಲೇ ತಿಂತಾರೆ. ನಿಂಗೆ ಆಗುತ್ತಾ ಇಲ್ವಾ ನಿಖಿತಾ ಹೇಳು ಅಂತ ಹೇಳ್ತಾರೆ ಏನೇ ಮಾಡುವಾಗ್ಲೂ. ನಾನು ಹಂಗೆಲ್ಲ ಪಾಪ ಅವ್ರಿಗೆ ಹೊರಗಡೆ ಫುಡ್ ಅಷ್ಟು ಇಷ್ಟ ಆಗೋದಿಲ್ಲ, ಸೆಟ್ ಆಗೋದಿಲ್ಲ, ಆದರೂ ಮಾಡಿಕೊಡ್ತೀನಿ.
ಫ್ರೆಂಡ್ಸ್, ಮತ್ತೆ ಇವಾಗ ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಆಯಿತು. ಪೂಜೆನೂ ಕೂಡ ಸೋಮ್ ಮಾಡೋಗಿದ್ರು, ನಾನು ಇನ್ನೊಂದು ಸರಿ ಪೂಜೆ ಮಾಡಿದೆ. ಸೊ ಇವಾಗ ತುಂಬ ದಿನ ಆಗ್ಬಿಟ್ಟಿತ್ತು ನಾನು ಉದ್ನಿಟ್ಟು ಮಾಡ್ಕೊಂಡು ತಿಂದು. ಉದ್ನಿಟ್ಟು ಆಲ್ಮೋಸ್ಟ್ ಸುಮಾರು ದಿನ ಆಯಿತು ನಾನು ಇದನ್ನ ಪುಡಿ ಮಾಡಿಸ್ಕೊಬರಕ್ಕೆ ಇದು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇವತ್ತು ಮಾಡಿಸ್ಕೊಂಡು ಬಂದ ರಕ್ಷಿತು ಮುದ್ದೆ ಮಾಡಿಕೊಂಡು ತಿಂದೆ, ಪಟ್ಟಾಗಂತ ಅನಿಸ್ತು. ಇದೇ ನನ್ಗೆ ಇವಾಗ ಬ್ರೇಕ್ಫಾಸ್ಟು. ಬೆಳಿಗ್ಗೆ ಸೋಮ್ಗೆ ಅಂಬ್ಲಿ ಮಾಡಿಕೊಟ್ಟಿದ್ದೆ, ನನಗೆ ಉದ್ನಿಟ್ಟು ಮಾಡಿಕೊಂಡೆ. ನೀನು ಖುಷಿಮಾಗೆ ಕಿಚಡಿ. ಖುಷಿಮಾನ್ ಇವತ್ತು ಸ್ಕೂಲಿಗೆ ಬಿಟ್ಟಿಲ್ಲ, ಮಲ್ಕೊಂಡವಳೆ. ಆದ್ದರಿಂದ ಸರಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಸ್ಕೂಲಿಗೆ ಏನು ಕಳಿಸೋದಿಲ್ಲ. ಇವಾಗ ರಕ್ಷಿತ್ ಬಂದ, ರಕ್ಷಿತ್ ಬಿಟ್ಬಿಟ್ಟು ನಾನು ಏನು ಶಾಪ್ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಶಾಪ್ ಕಡೆ ಹೋಗೋಣ. ಇವತ್ತು ಒಂದು ಸ್ವಲ್ಪ ಪ್ಲ್ಯಾನ್ ಇದೆ. ಇವತ್ತು ಏನು ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗೋದು ಪ್ಲ್ಯಾನ್ ಇದೆ. ಇನ್ನೊಂದು ಪಿಂಪಲ್ ಎದ್ಬಿಟ್ಟೈತಿ, ನೋವ್ತಾ ಇದೆ. ಇದನ್ನ ರಾತ್ರಿ ಎಲ್ಲ ಖುಷಿಮಾ ಖುಷಿಮಾ ನೀನೇ ಇದು ಹಬ್ಬು ಮಾಡಿದ್ದು ಅಂದ್ರೆ, ಅಮ್ಮ ಹಬ್ಬು ಖುಷಿ, ಅಮ್ಮ ಹಬ್ಬು ಮಾಡಿದ್ಲ ಖುಷಿ ಅಂತ ಹೇಳ್ಕೊಂಡು ಅನ್ನೋದು ಹಿಂಗಿಟ್ಟದು ಹಿಂಗಿಟ್ಟದು ಹಿಂಗೆ ಮಾಡ್ತಾನೆ ಇದ್ಲು ರಾತ್ರಿ ಎಲ್ಲ. ಹಿಂಗಾಯ್ತು.
ಬಿಸಿ ಬಿಸಿ ಮುದ್ದೆ ತಿಂದ್ಬಿಟ್ಟೆ. ಉದ್ದಿಟ್ಟು my favourite. ಎಷ್ಟೊಂದು ದಿನ ಆಗ್ಬಿಟ್ಟಿತ್ತಾ, ಎಲ್ಲ ಬೆವರು ಬರ್ತಾ ಇದೆ. ಸೊ ಓಕೆ, ಇವಾಗ ಶಾಪ್ ಕಡೆಗೆ ಹೋಗಬೇಕು, ಅಲ್ಲಿ ಕೆಲಸ ನೋಡ್ಬೇಕು ಇವಾಗ. ಓಕೆ, ಇವಾಗ ಹಸ್ಬೆಂಡ್ ಹೋಗ್ತಾ ಇದ್ದಾರೆ. ಅಲ್ಲಿ ಕಾರ್ ಕಾಣಿಸ್ತಿದ್ಯಾ? ಮನೆಗೆ ಹೋಗ್ತಾ ಇದ್ದಾರೆ ಪತಿದೇವರು. ನಾನು ಹೋಗ್ಬೇಕು ಇವಾಗ ಮನೆ ಕಡೆಗೆ. ವಿಡಿಯೋ ಮಾಡಿದಾಯ್ತು. ಇವತ್ತು ಯಾವ ಕಲೆಕ್ಷನ್ಸ್ ವಿಡಿಯೋ ಹಾಕಿದ್ದೆ ಅಂತಂದರೆ ತೋರಿಸ್ತೀನಿ ನಾನು ನಿಮಗೆ ಯಾವುದು ಅಂತ ಹೇಳಿ. ಸೊ ಫೋನ್ ಮಾಡ್ತವ್ರೆ, ಅಲ್ಲಿ ಹೋಗ್ತವ್ರೆ, ಫೋನ್ ಮಾಡ್ತವ್ರೆ. ಹಲೋ, ಹೇಳ್ರಿ. ರಕ್ಷಿತ್ ಇದ್ದಾನೆ ಮನೆಯಲ್ಲಿ, ಪಾಪ ಮನೆಯಲ್ಲೇ ಇದೆ. ನಾನು ಬರ್ತೀನಿ, ಇನ್ನೊಂದು 5 ನಿಮಿಷ ಬಂದೆ. ಹಾಂ, ಬರ್ತೀನಿ. ಹ್ಞೂ ಸರಿ. ಹ್ಞೂ ಸರಿ, ಆಯಿತು. ಹ್ಞೂ ಓಕೆ. ಸೊ ಎಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರೆ ನಾನು 5 ನಿಮಿಷ. ಇವಾಗ ಬಂದು ಯಾವ ವಿಡಿಯೋ ಹಾಕಿದ್ವಿ ಅಂದರೆ, ತುಂಬ ರಿಕ್ವೆಸ್ಟ್ ಬರ್ತೈತೆ ನಮಗೆ, ಏನು ತರ್ಸ್ಕೊಡಿ ಇದು ಸ್ಯಾರಿ ಅಂತ ಹೇಳ್ಬಿಟ್ಟು. ಈ ಕಲರ್ ಕಾಂಬಿನೇಷನಲ್ಲಿ ನಮಗೆ ಆ್ಯಕ್ಚುಲಿ ಪರ್ಪಲಲ್ಲಿ ಚೆಕ್ಸಲ್ಲಿ ತರಿಸಿದ್ವಿ ಲೇಸ್ ಬಾರ್ಡರಲ್ಲಿ. ಆದರೆ ಇನ್ನೊಂದು ಪರ್ಪಲಲ್ಲಿ ಫ್ಲವರ್ ಟೈಪಲ್ಲಿ ಲೇಸಲ್ಲಿ ಹೇಳಿದರು. ಸೊ ಗೊಂಬೆಗೆ ಉಡ್ಸಿದ್ವಿ, ತೋರಿಸ್ತೀನಿ. ಎಲ್ಲಿ ಈ ಸ್ಯಾರಿ ಕೇಳ್ತಾ ಇದ್ರು ಎಲ್ಲರೂ, ಆದ್ದರಿಂದ ಇದನ್ನು ಸ್ಯಾರಿ ವಿಡಿಯೋ ಹಾಕಿದ್ದೀನಿ. ಬಂಡಲೆಲ್ಲ ಇಲ್ಲಿ ಇದೆ, ಹಾಗೆ ಇಲ್ಲೂ ಅಷ್ಟೇ ಒಂದಷ್ಟಿದೆ. ಸೊ ಸುಮಾರು ಜನ ಕೇಳಿದ್ರಿಂದ ನಮಗೆ ಎನ್ಕ್ವೈರಿ, ಆದ್ದರಿಂದ ಇವಾಗ ವಿಡಿಯೋ ಮಾಡಿ ಹಾಕಿದ್ದೀವಿ. ಎನ್ಕ್ವೈರಿ ಬರ್ತಾ ಇದೆ, ಅಂಜು ಹ್ಯಾಂಡಲ್ ಮಾಡ್ತಾ ಇದ್ದಾಳೆ ಇವಾಗ. ಸರಿ, ನಾನಿವಾಗ ದೇವಸ್ಥಾನಕ್ಕೆ ಹೋಗಬೇಕು, ಅದರಿಂದ ಮನೆಗೆ ಹೊರಟೆ. ಖುಷಿಮಾಗೆ ರಕ್ಷಿತ್ ಏನೋ ತಿನ್ಸಿದಾನಂತೆ, ಬಿಸಿಯನ್ನು ಮಾಡಿ ಇಟ್ಟು ಬಂದಿದ್ದೆ ನಾನು. ಅದರಿಂದ ಇವಾಗ ಹೋಗಿ ಸೋಮ್ ಫ್ರೆಶ್ ಅಪ್ ಆಗೋಷ್ಟೊತ್ತಿಗೆ ನಾನು ಹೋಗೋಕೆ ಕರೆಕ್ಟ್ ಆಗುತ್ತೆ. ಲೈಟಾಗಿ ತಲೆನೋವು, ಮಳೆ ಬೇರೆ, ಲೈಟಾಗಿ ತಲೆನೋವು ಬೇರೆ ಶುರು ಆಯಿತು. ಇನ್ನು ಪೂಜೆ ಸಾಮಾನು ತಂದರೆ ಸೋಮ್ ಇಲ್ವಾ ಕೇಳ್ಕೊಂಡು ನೋಡ್ಕೊಂಡು ಮಾಡ್ಕೊಂಡು ಒಂದು ಸ್ವಲ್ಪ ಹೋಗಿ ಮನೆಗೆ ಹೋಗಿ ಎಲ್ಲ ರೆಡಿ ಮಾಡ್ಕೋತೀನಿ. ಅಂದರೆ ಮಡ್ಲಕ್ಕಿ ಕೊಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಹೋಗಿ ಎಲ್ಲ ರೆಡಿ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇವಾಗ ಬಂದು ಪೂಜೆ ಸಾಮಾನ್ಗೆ ರೆಡಿ ಮಾಡ್ಕೊತಾ ಇದೀವಿ. ದೇವಸ್ಥಾನಕ್ಕೆ ಪೂಜೆ ಸಾಮಾನು ಕೊಡ್ಲಿಕ್ಕೆ ಅಂತ ಹೇಳಿ. ಒಂದೇ ತಂದಿದ್ದೀರಾ ಬೆಲ್ಲ?
ನೀವು ಒಂದೇ ಹೇಳಿದ್ರಿ ತಗೊಂಬರಕ್ಕೆ.
ಒಂದೆರಡು ಮೂರು ಹೇಳಿದೆ.
ಒಂದೇ ಅಂದರೆ
ಒಂದು ಅರ್ಧ ಕೆಜಿ, ಒಂದು ಕಾಲು ಕೆಜಿ, ಅರ್ಧ ಕೆಜಿ ಅಷ್ಟು ಬೆಲ್ಲ ಅಂತ ತರಬೇಕು. ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಾಕೊಂಡು ಮಡ್ಲಕ್ಕಿ ಕೊಡೋದಿಕ್ಕೆ ಅಂತ. ಕಾಗದವ ಎಲ್ಲೂ ಸಿಕ್ಕಿಲ್ಲ.
ಇಲ್ಲ, ಕಾರ್ತಿಕ್ ಮಾಸ ಅಲ್ವಾ, ಮಳೆ ಬೇರೆ ಅಲ್ಲ, ಹೂಗಳಿಲ್ಲ ಹೂಗಳಿಲ್ಲ ಅಂತ.
ಇರಪ್ಪ ಇರಪ್ಪ,
ಅದೇ 150 ರೂಪಾಯಿ ಮಾರು.
ಇದೇ ಪೂಜೆಗೆ ಹಿಂಗೆ ಕೊಟ್ರಾಯ್ತು.
ಅದೇ ಹಂಗೆ ಕೊಡು, ಅದಕ್ಕೆ ಅದು ತಂದ್ಬಿಟ್ಟೆ.
ಮುಡಿಯವನು ತಂದವ್ರೆ. I I I ಡ್ಯಾನ್ಸ್ ನನ್ನ ಮಗಳಿಗೆ. ಇವಾಗ ಸೀರೆ, ಬ್ಲೌಸು, ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಪೂಜೆ ಸಾಮಾನಿಗೆಲ್ಲ ಹಾಗೆ ರೆಡಿ ಮಾಡ್ತೀನಿ. ಪೂಜೆ ಸಾಮಾನು ಇಲ್ಲಿ ಹಚ್ಬೆಲ್ಲ, ಸೀರೆ, ಬ್ಲೌಸ್ ಇದ್ರಲ್ಲೇ ಅಟ್ಯಾಚ್ ಇರುತ್ತೆ. ಎಕ್ಸ್ಟ್ರಾ ಇತ್ತು ಒಂದು ಬ್ಲೌಸ್ ಪೀಸು, ಅದಕ್ಕೋಸ್ಕರ ಬ್ಲೌಸ್ ಪೀಸು, ಅರಿಶಿನ ಕುಂಕುಮ, ಆಮೇಲೆ ಇಲ್ಲಿ ಬಳೆ ಕೊಟ್ಟಿದ್ದೀನಿ.
ಬಳೆ ಬೀಳ್ಸ್ಬಿಟ್ಟಳ ಅಮ್ಮಣಿ, ಹುಷಾರು.
ಇವಾಗ ಹಚ್ಬೆಲ್ಲ ಸ್ವಲ್ಪ ಇದು ಮಾಡ್ಕೊಬೇಕು.
ಹಿಂದಕ್ಕಾದ ಅಂಗಡಿ ಒಂಚೂರು.
ಬಿಡು ಬಿಡು ಬಿಡು, ತೆಂಗಿನಕಾಯಿ ಇಟ್ಕೊತೀನಿ.
ಹಿಂದಕ್ಕಾದ ಅಂಗಡಿ. ಹಾಂ ಹಾಂ.
ಸಾಕು, ಹಿಂಗೆ ಮುಟ್ಟಬಾರ್ದು, ಅರ್ಥ ಆಯ್ತಾ? ಹಾಂ, ಇಲ್ಲೇ ಹಾಕ್ತೀನಿ. ಮತ್ತೆ ಈ ಹೂವು ತರಬಾರ್ದಾಗಿತ್ತು,
ನೀವು ಬೇಕು ಅಂದರೆ, ಮನೆಗೆ ಬೇಕು ಅಂದರೆ ತಂದೆ.
ಇದನ್ನೇ ತಂದ್ರೆ ಇದನ್ನೇ ಬಿಡಿಸಿ ಮಾಡ್ಕೋತಾ ಇದ್ದೆ ನಾನು.
ಆಯ್ತು.
ಆಯ್ತು, ಇವಾಗ ಬಂದು ತೆಂಗಿನಕಾಯಿ ತಗೋಬೇಕು. ನಿಮಿಷ.
ಹ್ಞೂ.
ಹಿಂಗೆ ತೆಂಗಿನಕಾಯಿಗಳು ಕೂಡ ಇಟ್ಬಿಡ್ತೀನಿ. ಒಂದು ಇದಕ್ಕೆ ಒಂದು ಕೊಬ್ಬರಿ ಇದ್ದಿದ್ರೆ ಕೊಬ್ಬರಿ ಇಡ್ಬೋದು, ಕೊಬ್ಬರಿ ಇಲ್ಲ.
ಹೇಳಿದೆ ತರ್ತಾ ಇದ್ನಾ?
ಇದೇ ಅನ್ಸುತ್ತೆ, ಅಲ್ಲಿ ಹೊಡಿಬೇಕು ಅನ್ಸುತ್ತೆ.
ಹ್ಞೂ.
ಹೊಡಿಯೋಣ?
ಎಲ್ಲಿ ತೆಗೇನು ಬಿಡಿ, ತೆಗಿಯೋಣ.
ಹಾ, ಕೊಬ್ಬರಿ ಒಂದು ಇಟ್ಬಿಡ್ತೀನಿ.
ಹ್ಞೂ, ಇಟ್ಬಿಡೋಣ ಬಿಡಿ, ತಗೋಬೇಕಂತ ಕರೆಕ್ಟಾಗಿ ಕೊಡಬೇಕಲ್ಲ.
ಹಾ ಸರಿ,
ಹಾಂ.
ಇದೇ ಅನ್ಸುತ್ತೆ.
ಇದೆಯಾ?
ಅಳ್ಳಾಡ್ತೈತಿ.
ಹ್ಞೂ, ಇದೆಯಾ? ಸೌಂಡ್ ಕೇಳಿಸ್ತಿದೆ.
ಹಾ ಅಲ್ವಾ?
ಹಾಂ ಹಾಂ.
ಕೊಬ್ಬರಿ ಬರ ಇಲ್ಲ ನಮ್ಮ ಮನೇಲಿ, ಇರುತ್ತೆ ಎನಿ ಟೈಮು.
ಇದೆಯಾ? ಹ್ಞೂ,
ಕೊಬ್ಬರಿ ನೀರೆಲ್ಲ ಸುಂಡೋದಂಗೆ ಒಂದೊಂದೇ ಒಂದೊಂದೇ ಇಟ್ಟಿರ್ತೀರಲ್ಲ, ಇರುತ್ತೆ.
ವೆರಿ ನೈಸ್. ಹ್ಞೂ,
ಹಂಗಿರಂತ ಕಾಯಿ ತೆಗೆದ್ಕೊಡ್ತೀನಿ, ಕೊಬ್ಬರಿನೇ ಕೊಡ್ತೀನಿ, ಅಕ್ಕಿ ಒಂದು ಹಾಕೊಂಡ್ಬಿಡ್ತೀನಿ ಅಷ್ಟೇ.
ಓಕೆ. ಹ್ಞೂ, ನೀಟಾಗಿ ಗ್ಯಾಪ್ನ ಮಾಡ್ಕೊಳ್ಳಿ.
ಆಯ್ತು, ಅಷ್ಟೇ ಅಷ್ಟೇ, ಇನ್ನೇನೇನು ಅಷ್ಟೇ.
ಅಷ್ಟೇನಾ? ಹ್ಞೂ.
ಅದ್ರ ಜೊತೆಗೆ ಅಕ್ಕಿ ಹಾಕ್ಕೊಡ್ತೀನಿ ಅಲ್ವಾ?
ಹಾಂ, ಇದು ಎಷ್ಟು ತಿಂಗಳಿತ್ತು?
ಹಾ ಏನು?
ಎಷ್ಟು ದಿವಸದ ಹರಕೆ?
ಅಯ್ಯೋ,
ಕರೋನಾ ಟೈಮಲ್ಲಿ ಇದು ಮಾಡ್ಕೊಂಡಿತ್ತಲ್ವ, ಹೋಗಿದ್ದ ದೇವಸ್ಥಾನಕ್ಕೆ ಹೋಗಿತ್ತು.
ಪ್ರೆಗ್ನೆಂಟ್ ಇದ್ದಾಗ.
ಹಾಂ ಹಾಂ ಹಾಂ. ಪ್ರೆಗ್ನೆಂಟ್ ಇದ್ರಾ?
ಹಾ, ಪ್ರೆಗ್ನೆಂಟ್ ಇದ್ದೆ ಅವಾಗ ಅನ್ಕೊಂಡಿದ್ದು.
ಸರಿ. ಹೋಗಿ ಹಂಗೆ ವಾಪಸ್ ಬಂದಿದ್ವಿ ಕರೋನಾ ಟೈಮಲ್ಲಿ.
ಕ್ಲೋಸ್ ಆಗ್ಬಿಟ್ಟಿತ್ತು ಅದು, ಅದಕ್ಕೆ
ಹಾಂ.
ಹೋಗ್ಬಿಟ್ಟು ಹಂಗೆ ಬಂದಿದ್ವಿ. ಇವಾಗ ಹೆಂಗೋ ಕಾರ್ತಿಕ ಮಾಸ ಅಲ್ವಾ, ನಮ್ಮ ಪ್ಲಾನ್ ಎಲ್ಲ ಏನೇನೋ ಇತ್ತು, ವೆಡ್ಡಿಂಗ್ ಆನಿವರ್ಸರಿಗೆ ಹೋಗ್ಬೇಕು, ಅದ್ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಫ್ರೆಂಡ್ಸ್. ಆದ್ರೆ ನಮ್ಮ ಯಜಮಾನ್ರು ಇಲ್ಲದೆ ಇದ್ದಿದ್ದ ಕಾರಣ ಮನೆಯಲ್ಲಿ ಎಲ್ಲ ಪೋಸ್ಟ್ಪೋನು. ಇವತ್ತು ಆಕ್ಚುಲಿ ಆಗ್ತಿರ್ಲಿಲ್ಲ, ಆಮೇಲೆ ನಾನೇ ನಮ್ಮ ಮನೆಯವ್ರಿಲ್ಲ ನಿಖಿತಾ ಹೋಗ್ಬೇಕು, ಯಾಕೋ ಒಂಥರ ಆಗ್ತಾ ಇದೆ ಅಂತ. ಅದಕ್ಕೆ ಓಕೆ ರೆಡಿ ಆಯ್ತು. ಎಲ್ಲ ಕ್ಲೀನ್ ಮಾಡ್ಕೊಂಡು ನಾನು ದೀಪ ಹಚ್ಬಿಡ್ತೀನಿ ಮನೇಲಿ. ಹೊಸ್ಲಿಗೆಲ್ಲ ದೀಪ ಹಚ್ಬೇಕು. ಹಚ್ಚಿದೆ ದೀಪ, ಹೊಸ್ಲಿಗೆ ಹಚ್ಚಿಲ್ಲ. ಸೊ ಅದಕ್ಕೋಸ್ಕರ ಅದೊಂದು ಸ್ವಲ್ಪ ದೀಪ ಹಚ್ಬಿಡ್ತೀನಿ. ಹಿಂಗೆ ಹೊರಡೋದು ಸಿಂಪಲ್ಲಾಗಿ. ಸೀರೆ ಎಲ್ಲ ಉಟ್ಕೊಳಕ್ಕೆಲ್ಲ ಟೈಮ್ ಇಲ್ಲ, ಹಿಂಗೆ ಹೋಗಿ. ಅದು ಹೆಂಗೆ ಅಂತಂದ್ರೆ ನಮ್ಮ ಕೆರೆಗೆ ಬರೋದು ಅದು. ಆದ್ರಿಂದ ತೋರಿಸ್ತೀನಿ ದೇವಸ್ಥಾನ, ನೀವು ನೋಡಿಲ್ಲ ಅಂತಂದ್ರೆ ತೋರಿಸ್ತೀನಿ, ಓಕೆನಾ?
ಫ್ರೆಂಡ್ಸ್, ಇದು ನಾನು ಪೂಜೆ ಮಾಡಿ ಕೂತ್ಕೊಂಡಿದ್ದೆ. ಸೋಮ್ ಹೋಗಿ ನಮಸ್ಕಾರ ಮಾಡ್ತಾಯಿದ್ರು. ಆ ಟೈಮ್ನಲ್ಲಿ ನೋಡಿ ಅವರಪ್ಪ ಏನು ಮಾಡ್ತಾಯಿದ್ದಾರೆ, ಖುಷಿ ಮಾನು ಅದನ್ನೇ ಮಾಡ್ತಾಯಿದ್ದಾಳೆ. ಹೆಣ್ಮಕ್ಳು ಏನಕ್ಕೆ ಬೇಕು ಅಂತ ಅನ್ಸೋದು ಅಂತಂದರೆ ಇದಕ್ಕೆ ಕಣ್ರಿ. ಅಂದರೆ ಹೆಣ್ಮಕ್ಳು ಅಪ್ಪ ಅಂದರೆ ತುಂಬ ಇಷ್ಟಪಡ್ತಾರೆ. ನಾನು ತಿಳಿದ ಮಟ್ಟಿಗೆ ಗಂಡು ಮಕ್ಕಳು ಅಮ್ಮ ಅಂದರೆ ಇಷ್ಟಪಡ್ತಾರೆ. ನಮ್ಮ ಮನೇಲೂ ಹಾಗೇ ಖುಷಿ ಮಗೆ ಅವರಪ್ಪ ಅಂದರೆ ಪ್ರಾಣ, ಪಂಚಪ್ರಾಣ ಅಂತಲೇ ಹೇಳ್ಬೋದು. ಸೋಮ್ ಕಂಡ್ರೆ ಎಲ್ಲ ಮಕ್ಕಳು ಇಷ್ಟಪಡ್ತಾರೆ. ನಾನು ಹೇಳ್ತಾ ಇರ್ತೀನಿ ಪದೇ ಪದೇ. ಫಸ್ಟಿಗೆ ಸೋಮ್ ಕಂಡಿದ ತಕ್ಷಣ ಹೋಗೋದಿಲ್ಲ, ಆಮೇಲೆ ಸೋಮೇ ಬೇಕು, ಸೋಮನ ಬಿಟ್ಟಿರೋದಿಲ್ಲ ಅಂತ ಹೇಳ್ತಾರೆ ಮಕ್ಕಳುಗಳು. ಇನ್ನು ಅವ್ರ ಎತ್ತು ಮಗಳು ಅವಳು ಅವರಪ್ಪ ಇಲ್ದಲೇ ಇರ್ತಾಳೆ. ಅವರಪ್ಪ ಹೇಗೆ ಮಾಡ್ತಾರೋ ಹಾಗೇ ಮಾಡ್ತಾಳೆ ನೋಡಿ. ಅಲ್ಲಿ ನಮಸ್ಕಾರ ಮಾಡೋದಾಗಲಿ ಏನಾಗಲಿ ಪ್ರತಿಯೊಂದೂ. ಇನ್ನೂ ಸುಮಾರು ಜನ ಕೇಳ್ತಾ ಇರ್ತಾರೆ, ನಿಖಿತಾ ತುಂಬ ಶ್ರದ್ಧೆ ಭಕ್ತಿ ಸೋಮ್ಗೆ ಅಲ್ವಾ, ಸೋಮಣ್ಣಗೆ ಅಂತ ಕೇಳ್ತಿರ್ತೀರ. ಅವ್ರು ಫಸ್ಟಿಂದನೂ ಹಾಗೆ. ಮತ್ತು ಇದೆಲ್ಲ ಬೂಟಾಟಿಕೆಲ್ಲ ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಭಕ್ತಿ ಬೇಡ್ಕೊತಾರೆ, ನಾನು ಕ್ಯಾಮ್ರಾ ಇಟ್ಕೊಂಡಿರೋದೇ ಅವ್ರಿಗೆ ವಿಷಯ ಗೊತ್ತಿಲ್ಲ. ನಾನು ಸುಮ್ಮನೆ ಖುಷಿಮಾ ವೀಡಿಯೋ ಮಾಡ್ತಾ ಇರ್ತೀನಿ ಅಂತ ಅಂದ್ಕೊಂಡಿರ್ತಾರೆ. ಅವ್ರಿಗೆ ಈ ಥರ ಎಲ್ಲ ಇದು ಕ್ಯಾಮ್ರಾ ವೀಡಿಯೋ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಅದು ಮಾಡೋ ಅಂಥದ್ದಲ್ಲ. ಅವ್ರು ಫಸ್ಟಿಂದನೂ ಹೀಗೇ ಇರೋ ಅಂಥದ್ದು. ನನ್ನ ಮದುವೆ ಆಗೋಕ್ಕೂ ಮುಂಚೆಯಿಂದನೂ ಹಾಗೆ ಅವರು ಈ ಥರ ತುಂಬ ಶ್ರದ್ಧೆ ಭಕ್ತಿ ಜಾಸ್ತಿ. ದೇವರು ಅಂತಂದರೆ ನೀವು ನೋಡಿರ್ಬೋದು, ಟ್ರಿಪ್ಪು ಅಂತಂದರೆ ನಮಗೇನಿಲ್ಲ, ಯಾವ ಥರ ಟ್ರಿಪ್ ಇಲ್ಲ ರೀ ನಮಗೆ. ಒಂದು ದೇವಸ್ಥಾನಕ್ಕೆ ಹೋಗೋದೇ ನಮಗೆ ದೊಡ್ಡ ಟ್ರಿಪ್ಪು ಅಷ್ಟೇನೆ. ಯಾವ ರೆಸಾರ್ಟು ಅದು ಇದು ಅದೆಲ್ಲ ಏನಿಲ್ಲ ನಮಗೆ. ನಿಮಗೆ ದೇವಸ್ಥಾನಕ್ಕೆ ಹೋಗೋದೇ ಒಂದು ದೊಡ್ಡ ಟ್ರಿಪ್ಪು, ಅದೇ ಥರ. ಸೊ ಇನ್ನು ಆಯಿತು, ಹೊರಡೋಣ ಅಂತ ಹೇಳ್ತಾಯಿದ್ರು. ಸೊ ಈ ಪೂಜೆ ಸಾಮಾನೆಲ್ಲ ಒಂದು ಪ್ಲೇಟಿಗೆ ಹಾಕಿ ಇಟ್ಟಿದ್ದೆಲ್ಲ ಎತ್ಕೊಳ್ಳೋಣ ಅಂತ ಅನ್ಕೋತಾಯಿದ್ದೆ. ಇನ್ನು ಏನು ಗೊತ್ತಾ, ನನ್ನ ಮಗಳು ಪಾಟ್ನೆಲ್ಲ ಒಡೆದಾಕ್ಬಿಟ್ಟವಳೆ. ಬಾಲ್ಕನಿಗೆ ಹಂಗೆ ಒಂದು ವಿಸಿಟ್ ಆಗ್ತಾ ಇಲ್ಲಿ ದೀಪ ಹಚ್ಚಿಟ್ಟಿದ್ರು, ಸೋಮೆ ದೀಪ ಹಚ್ಚಿದ್ರು. ಆಮೇಲೆ ನೋಡೋಣ ಅಂತ ಹೋಗ್ತೀನಿ, ಪಾಟೆಲ್ಲ ಒಡೆದು ಇಟ್ಟಿದ್ದಾಳೆ. ಅಂದರೆ ಅದು ಆಲ್ರೆಡಿ ಅರ್ಧ ಒಡೆದೋಗಿತ್ತು. ಅದಕ್ಕೋಸ್ಕರ ಸೋಮ ಮಣ್ಣೆಲ್ಲ ಅದು ಗುಡ್ಡೆ ಮಾಡಿದರು. ನಿಖಿತಾ ಬೆಳಗ್ಗೆ ಅದು ಎತ್ತಾಕು, ಇರಲಿ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಆ ಪಾಟ್ನೆಲ್ಲ ತೆಗೆದು ತಗೊಂಡೋಗಿ ಎಲ್ಲರೂ ಬಿಸಾಕ್ಬಿಟ್ರಪ್ಪ ಅಂತ ಹೇಳಿ, ಯಾಕಂದರೆ ಇದ್ದಷ್ಟು ಸುಮ್ಮನೆ ಗಲೀಜಾಗ್ತಾನೆ ಇರುತ್ತಲ್ಲ, ಅದಕ್ಕೋಸ್ಕರ. ಇನ್ನು ಈ ದೇವಸ್ಥಾನಕ್ಕೆ ನಾನು ಹೇಳ್ದಂಗೆ ಕರೋನಾ ಟೈಮ್ನಲ್ಲಿ ಬಂದಿದ್ವಿ ನಾವು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ. ಪ್ರೆಗ್ನೆಂಟ್ ಇದ್ದೆ ಆವಾಗ, ಕರೋನಾದ ಟೈಮಲ್ವಾ ಕ್ಲೋಸ್ ಆಗಿಬಿಟ್ಟಿತ್ತು, ಹಾಗೆ ಹೋಗಿದ್ದೆ. ಇದ್ರೊಳಗಡೆ ಹೇಗಿದೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ ಅಷ್ಟಾಗಿ. ನಿಜ ಹೇಳ್ತೀನಿ, ಎಷ್ಟು ಚೆಂದ ಅಂತ ಅನ್ನಿಸ್ತು ಅಂತಂದರೆ ನಾನು ಸೋಮ್ ಇಬ್ಬರು ಮುಖ ನೋಡ್ಕೊತಾ ಇದ್ವಿ, ಹಾಗೆ ಕಳೆದೋಗ್ಬಿಟ್ವಿ ಅಂತ ಅನ್ನಿಸ್ತು. ಅಂದರೆ ಎಲ್ಲಿಗೋ ಬಂದ್ಬಿಟ್ಟಿದ್ದೀವಿ ನಾವು, ಎಲ್ಲೋ ಯಾವುದೋ ದೇವಸ್ಥಾನ ಇದು ಒಂಥರ ಫೀಲ್ ಆಗ್ತಾಯಿತ್ತು, ಅಷ್ಟು ಚೆಂದ ಇತ್ತು ಫ್ರೆಂಡ್ಸ್. ಇವತ್ತು ಹುಣ್ಣಿಮೆ ಅಂತೆ, ನನಗೆ ಗೊತ್ತಿರಲಿಲ್ಲ ಇದು ಹುಣ್ಣಿಮೆ ಅಂತ ಹೇಳ್ಬಿಟ್ಟು. ಮತ್ತು ಶಿವಲಿಂಗ ಇದೆ, ಶಿವಲಿಂಗಕ್ಕೆ ನೀರು ಹಾಕೋದಾಗಲಿ, ಕೆಲವರು ಹಾಲು ಹಾಕೋದಾಗಲಿ ಎಲ್ಲ ಅಭಿಷೇಕ ಮಾಡೋ ಥರ ಮಾಡ್ತಾಯಿದ್ರು. ಅದು ಇನ್ನೂ ಇಷ್ಟ ಆಯಿತು. ನಾವು ಫಸ್ಟ್ ಇಲ್ಲಿ ಮಡ್ಲಕ್ಕಿ ಎಲ್ಲ ಕೊಟ್ಬಿಟ್ಟು, ನಿಜ ಹೇಳ್ಬೇಕಂದ್ರೆ ಆ ದೇವ್ರ ಹೆಸರು ನನಗೆ ಗೊತ್ತಿರಲಿಲ್ಲ. ಅಲ್ಲಿ ಪುರೋಹಿತರಿಗೆ ಕೇಳಿದೆ, ಸ್ವಾಮಿ ದೇವ್ರ ಹೆಸರೇನು ಅಂತ. ಯಾಕೆಂದರೆ ಇಲ್ಲಿ ಏರ್ಫೋರ್ಸ್ ಆಗಿರೋದ್ರಿಂದ ಇದು ಇಲ್ಲೆಲ್ಲ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಬರ್ತಾರೆ. ಅಲ್ಲಿ ಅವರು ಆ ಕಡೆ ಪೂಜಿಸ್ತಾರಲ್ಲ, ಅದೇ ಥರ ದೇವ್ರುಗಳು ಕೂಡ ಇಲ್ಲಿ ಇಟ್ಟಿದ್ದಾರೆ. ಆದ್ದರಿಂದ ನನಗೂ ಆ ದೇವರು ಕೂಡ ನಮ್ಮ ಕಡೆ ಸೈಡ್ ಥರ ಇರಲಿಲ್ಲ, ಸೌತ್ ಇಂಡಿಯನ್ ಈ ಥರ ನಾರ್ತ್ ಇಂಡಿಯನ್ ಸೈಡ್ ಥರನೇ ಇತ್ತು. ಅದಕ್ಕೆ ಕಾಳಿಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳಿದ್ರು. ಸರಿ, ಯಾವುದೋ ಒಂದು ಹೆಣ್ಣು ದೇವರು, ಅವ್ರಿಗೆ ಮಡ್ಲಕ್ಕಿ ಕೊಟ್ಟಿದ್ದಾಯಿತು. ಇನ್ನು ಸೋಮಲ್ಲಿ ಎಲ್ಲರೂ ಅದು ಲಿಂಗಕ್ಕೆ, ಶಿವಲಿಂಗಕ್ಕೆ ಹಾಲು ಅದೆಲ್ಲ ಹಾಕ್ತಾಯಿದ್ರಲ್ಲ, ಸೋಮ್ ಕೂಡ ಅದನ್ನು ಹಾಕಿದ್ರು. ನಾನು ಅದನ್ನ ನೋಡ್ಬೇಕಾದ್ರೆ ಇಲ್ಲೆಲ್ಲ ಕುತ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ ನೋಡಿ. ನನಗೆ ತುಂಬ ಇಷ್ಟ ಮಾಡೋದಕ್ಕೆ, ಆದರೆ ಇದ್ರ ಪ್ರೊಸೀಜರ್ ಅಷ್ಟು ಗೊತ್ತಿಲ್ಲ. ಆದರೆ ಒಂದಿನ ಬಂದು ಮಾಡಬೇಕು ನಾನು ಅಂತ ಮನಸ್ಸಲ್ಲಿ ಅದೇ ಅನ್ಕೊತಾ ಇದ್ದೆ. ಎಷ್ಟು ಚೆಂದ ಅಂತ ಅನಿಸುತ್ತೆ ಅಲ್ವಾ, ಮನಸ್ಸಿಗೆ ಎಷ್ಟು ಖುಷಿ ಅಂತ ಅನಿಸುತ್ತೆ. ಅಲ್ಲಿ ನೋಡಿ ಎಷ್ಟು ಹೆಣ್ಮಕ್ಳು, ನನಗೆ ಗೊತ್ತೇ ಇರಲಿಲ್ಲ ಇಷ್ಟೊಂದು ಜನ ಬರ್ತಾರೆ, ಈ ಥರ ಇದೆ ದೇವಸ್ಥಾನ ಒಳಗಡೆ ಇಷ್ಟು ದೊಡ್ಡದಾಗಿ, ಎಷ್ಟು ಥರ ದೇವ್ರುಗಳಿದ್ದಾರೆ ಗೊತ್ತಾ ಅಲ್ಲಿ. ಗಣೇಶ, ಸುಬ್ರಹ್ಮಣ್ಯ, ಆಮೇಲೆ ಇದು ಈ ದೇವ್ರು ಬಂದ್ಬಿಟ್ಟು ಶ್ರೀರಾಮ ಪರಿವಾರ ಸಮೇತ ಅಂತ ಏನೋ ಇಲ್ಲಿ ಇದ್ರು. ಅದೇ ಹುಣ್ಣಿಮೆ ಅಂತ ಇಲ್ಲಿ ನನಗೆ ಇದು ನೋಡುವಾಗ ಕಾಣಿಸ್ತಾ ಇತ್ತು. ಯಾಕೆ ತುಳಸಿ ಕಟ್ಟೆ ಮತ್ತು ಸತ್ಯನಾರಾಯಣ ಸ್ವಾಮಿಯವರ ಫೋಟೋ ಎಲ್ಲ ಇಟ್ಟಿದ್ರಲ್ಲ, ಆವಾಗ ಅನಿಸ್ತಾ ಇತ್ತು ನನಗೆ. ಇವತ್ತು ಗೊತ್ತಿಲ್ಲ ಹುಣ್ಣಿಮೆ ಅಂತಲೇ ಗೊತ್ತಿಲ್ಲ ನನಗೆ. ನನ್ನ ಮಗಳು ನಮಸ್ಕಾರ ಮಾಡ್ಕೊತಾ ಇತ್ತು. ಆಮೇಲೆ ಅದು ಬಿಟ್ಟು ಇನ್ನೂ ಸುಮಾರು ದೇವ್ರುಗಳಿದೆ. ಇದು ನೋಡಿ, ಇಲ್ಲಿ ನಮ್ಮ ಸೈಡೆಲ್ಲ ಈ ಥರ ಎಲ್ಲ ನೋಡಿಲ್ಲ, ಇದೆಲ್ಲ ಅದೇ ನಾರ್ತ್ ಇಂಡಿಯನ್ಸ್ ಅವರು ಪೂಜಿಸೋ ಥರ ಇದೆ. ಎಲ್ಲ ಥರದವರು ಇದ್ದರು ಇಲ್ಲಿ. ನಾನು ನೋಡಿ ಜಾಸ್ತಿ ಕನ್ನಡದವರು ಇದ್ದರು, ಮತ್ತು ಸುಮಾರು ತಮಿಳಿಯನ್ಸ್ ಬರ್ತಾರೆ ಅವರುಗಳು ಇದ್ದರು, ಹಾಗೆ ನಾರ್ತ್ ಇಂಡಿಯನ್ಸ್ ಎಲ್ಲ ಥರ ಮಿಕ್ಸ್ ಏನು ಜನರು ನಾನು ನೋಡಿದೆ ಇಲ್ಲಿ. ಒಂಥರ ಖುಷಿ ಅನ್ನಿಸ್ತು ಫ್ರೆಂಡ್ಸ್. ಆಫ್ಟರ್ ಲಾಂಗ್ ಟೈಮ್ ದೇವಸ್ಥಾನಕ್ಕೆ ಹೋದಾಗ ಒಂಥರ ಎಲ್ಲ ಥರದ ಜನರು, ದೇವರುಗಳು ಅದೆಲ್ಲ ನೋಡಿದಾಗ ನಾವು ಎಲ್ಲೆಲ್ಲೋ ಹೋಗ್ತಾಯಿದ್ವಿ. ನನಗೆ ದೇವಸ್ಥಾನಗಳಿಗೆ ಎಷ್ಟು ದೂರ, ನಮ್ಮ ಮನೆಯಿಂದ ಎಷ್ಟು 5 ನಿಮಿಷನೂ ಇಲ್ಲ, ಅಷ್ಟು ಹತ್ರ ಇದೆ ಇದು. ಖುಷಿ ಊಟನೇ ಮಾಡ್ತಾ ಇರಲಿಲ್ಲ. ಅಲ್ಲಿ ಹೋಗಿದ ತಕ್ಷಣ ಪಾಪ ನಂಗೆ ಬಾಳೆಹಣ್ಣು ಬೇಕು ಬಾಳೆಹಣ್ಣು ಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೋಮ್ ಲಾಸ್ಟಿಗೆ ಅಲ್ಲಿ ಪೂಜೆಗೆ ಅಂತ ಅದೇ ಅಡಿಕೆ ಪಟ್ಟೆಯಲ್ಲಿ ದೀಪ ಹಚ್ಚಿದ್ರಲ್ಲ, ಅಲ್ಲಿದ್ದಿದ್ದು ಬಾಳೆಹಣ್ಣು ಎತ್ಕೊಟ್ರು. ಅದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ಎತ್ಕೊಟ್ಬಿಟ್ಟಿದ್ರು ತಿನ್ನೋಕ್ಕೆ ಅಂತ ಹೇಳಿ.
ಆಮೇಲೆ ಇನ್ನೂ ಒಂದು ಬಾಳೆಹಣ್ಣು ಕೇಳ್ತಾಯಿದ್ಲು, ಅವಳೇ ಎತ್ಕೊಂಡು ತಿಂತಾಯಿದ್ಲು. ಆಮೇಲೆ ದೇವ್ರ ಪ್ರಸಾದ ಅಲ್ವಾ, ಇರಲಿ ಬಿಡು ಮಕ್ಕಳಲ್ವಾ ಅಂದ್ಕೊಂಡು ನಾನು ಸುಮ್ಮನೆ ಆಗಿಬಿಟ್ಟೆ. ನೀವು ಹೇಳಿ ಅದು ಓಕೆನಾ, ತಿನ್ಬೋದು ಆ ಥರ ಎಲ್ಲ ಎತ್ಕೊಂಡು ಅಲ್ಲಿ ಪೂಜೆಗೆ ಅಂತ ಅಲ್ಲಿ ಇಟ್ಟಿರೋದನ್ನ ಅಂತ ಹೇಳಿ. ಯಾಕೆಂದ್ರೆ ನಮ್ಮ ತಟ್ಟೆಯಲ್ಲಿ ಇದ್ದಿದ್ದು ಪೂಜೆ ಬಾಳೆಹಣ್ಣು ಕೊಡೋಣ ಅವಳಿಗೆ ಪೂಜೆಗೆ ಅಂದರೆ ಕಾಯಿ ಇತ್ತು ಬಾಳೆಹಣ್ಣು, ಅದಕ್ಕೋಸ್ಕರ ನಾನು ಕೊಡಲಿಲ್ಲ. ಮತ್ತು ಹೇಳಿದೆ ಇವಾಗ ನನಗೆ ನಿಯರ್ ಇದೆ ಅಂತ ಹೇಳಿ, ನಮ್ಮ ಅಪಾರ್ಟ್ಮೆಂಟಿಂದ ನಿಯರ್ ಅಂತ ಹೇಳಿದೆ. ನಾನು ಸೊ ಮಾತಾಡ್ಕೊಂಡು ಬಂದ್ವಿ. ಸೊ ಇನ್ಮೇಲೆ ಫಿಕ್ಸ್ ಸ್ವಾಮಿಲಿ, ಏನೇ ಆಗಲಿ ಇಲ್ಲಿಗೆ ಬರೋದು ನಾವು ದೇವಸ್ಥಾನಕ್ಕೆ, ಇನ್ನು ಅಷ್ಟೆಷ್ಟು ದೂರ ಹುಡುಕೊಂಡು ಹೋಗ್ತೀವಿ. 5 ವರ್ಷ ಆಯ್ತು ನಾವು ಅಪಾರ್ಟ್ಮೆಂಟಿಗೆ ಬಂದು, ವೇಸ್ಟು ನಾವು ಇಷ್ಟು ದಿನದಿಂದ ಇಲ್ಲೇ ಇದ್ದು ಈ ಥರ ಒಂದು ಒಳ್ಳೆಯ ದೇವಸ್ಥಾನ ಇಲ್ಲೇ ಇದೆ ನಮ್ಮ ಮನೆ ಪಕ್ಕದಲ್ಲೇ, ಇಷ್ಟು ದೇವ್ರುಗಳೆಲ್ಲ ಇಲ್ಲೇ ಇರೋ ಒಂದೇ ಗುಡಿನಲ್ಲಿದೆ ಅಂತ ನಿಮಗೆ ಗೊತ್ತಾಗ್ಲಿಲ್ವಲ್ಲ ಸೊ ಅಂದ್ಕೊಂಡು ಕಾರಲ್ಲಿ ಬರ್ಬೇಕಾದ್ರೆ ಮಾತಾಡ್ಕೊಂಡು ಬಂದ್ವಿ. ದೇವಸ್ಥಾನದಲ್ಲೆಲ್ಲ ಏನು ಮಾತಾಡಲಿಲ್ಲ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿ ಅವರಿದ್ದರು, ಮತ್ತು ಶಿವಲಿಂಗ, ಮತ್ತು ಇನ್ನೂ ಯಾವ್ಯಾವ ದೇವರಿದಪ್ಪ ತುಂಬ ಇದ್ದರು. ರಶ್ ಇದ್ದಿದ್ದರಿಂದ ನನಗೇನು ಅಷ್ಟಾಗಿ ನೋಡೋಕ್ಕೆ ಹೋಗಲಿಲ್ಲ. ಇನ್ನು ಓಮ್ ಅಂತ ಹೇಳ್ಬಿಟ್ಟು ಇಲ್ಲಿ ದೀಪ ಎಲ್ಲ ಹಚ್ಚಿದ್ರು. ಖುಷಿಮಾಗ ಹಾಗೆ ಒಂದು ನಿಲ್ಲಿಸ್ಕೊಂಡು ಫೋಟೋ ತೆಗಿಸ್ದೆ. ಖುಷಿಮಾಗೆ ಫೋಟೋ ತೆಗಿಯೋದು ನೋಡಿಬಿಟ್ಟು ಇನ್ನೂ ಎಷ್ಟೊಂದು ಜನ ಮಕ್ಕಳು ಬಂದು ಬಂದು ಅವ್ರ ಪೇರೆಂಟ್ಸು ಫೋಟೋ ತೆಗಿತಾಯಿದ್ರು ಮಕ್ಕಳನ್ನ ನಿಲ್ಸಿಸ್ಕೊಂಡು. ಯಾಕಂದರೆ ಅಲ್ಲಿ ಯಾರೂ ಇರಲಿಲ್ಲ. ಖುಷಿಮ ನಿಲ್ಲಿಸಿ ನಾನು ಫೋಟೋ ತೆಗ್ಸೋದು, ರೀಲ್ ತೆಗಿಯೋದು ನೋಡ್ಬಿಟ್ಟು ಆಮೇಲೆ ಅವರೆಲ್ಲರೂ ತೆಗಿಸ್ತಾಯಿದ್ರು. ಅದೊಂಥರ ನಂಗೆ ತುಂಬ ಖುಷಿ ಅನಿಸ್ತಿತ್ತು ಹೋಮ್ ಅಂತ ಬರೆದಿದ್ದು. ಇನ್ನು ಹೊರಡ್ತಾ ಇದ್ವಿ. ಇನ್ನು ಆ ಕಡೆ ಎಲ್ಲ ಇದ್ವು ಅಂದರೆ ದೇವ್ರ ಗುಡಿಗಳೆಲ್ಲ. ನಂಗೆ ಆ ಕಡೆ ಎಲ್ಲ ಹೋಗೋಕ್ಕಾಗಲಿಲ್ಲ, ಮಳೆ ಬಂದಿದ್ದಕ್ಕೆ ಕಾಲು ತುಂಬ ಸ್ಕಿಡ್ ಆಗ್ತಾಯಿತ್ತು, ಜಾರ್ತಾಯಿತ್ತು. ನಿಧಾನಕ್ಕೆ ನಡ್ಕೊಂಡು ನಡ್ಕೊಂಡು ಅಷ್ಟು ಮಾತ್ರ ಸುತ್ತಕೊಂಡು ಬಂದ್ವಿ. ನೆಕ್ಸ್ಟ್ ಟೈಮ್ ನೋಡೋಣ ಅಂತ.
ಇದೆ ಖುಷಿ. ಹಾ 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 ಏನಿದೆ ಅಲ್ಲಿ? ಏನಿದೆ? ಹಾ, ಏರೋಪ್ಲೇನ್, ಏರೋಪ್ಲೇನ್.
ನಂಗೆ ಒಂಚೂರು ಜಾಗ ಬಿಟ್ಟಿದ್ರೆ ಹೊಟ್ಟೋಗಿರ್ತಿದ್ನಲ್ಲಪ್ಪ.
ಹಾ, ಇಲ್ಲ. ಖುಷಿಮ ಹೋಗುವಾಗ ಬರುವಾಗೆಲ್ಲ ಇದೊಂದು ಏರೋಪ್ಲೇನ್, ಅವಳಿಗೊಂಥರ ಖುಷಿ. ನೋಡಿದಾಗ್ಲೂ ಹೋದಾಗ್ಲೂ ಅಮ್ಮ ಏರೋಪ್ಲೇನ್, ಅಮ್ಮ ಏರೋಪ್ಲೇನ್ ಅಂತಾರೆ.
ಈಕೆ ಫೋನ್ ಮಾಡೋ ಕೊರಿಯರ್ ಏನೋ ಕೇಳ್ತಿದ್ರೆ.
ಹೇಳ್ತೀನಿ ಹೇಳ್ತೀನಿ. ಸ್ಟಾರ್ಟ್ ಮಾಡಿ. ಸ್ವಲ್ಪ ಡಾರ್ಕ್ ಬಂದ್ಬಿಟ್ಟಿದೆ ಡೈರೆಕ್ಟ್ ಅಷ್ಟೇ. ಸ್ಟಾರ್ಟ್ ಆಯ್ತಾ? ಓಕೆ, ಇವಾಗ ದೇವಸ್ಥಾನಕ್ಕೆ ಹೋಗಿ ಇಲ್ಲೇ ಶಾಪ್ಗೆ ಇಲ್ಲೇ ಬರ್ತಾ ಸೋಮ್ಗೆ ನಾನು ಕಾರಲ್ಲಿ ಇಳ್ಕೊಂಡು ನೀವು ಹೋಗಿ ನಾನು ಶಾಪ್ ಹತ್ರ ಹೋಗಿ ಬರ್ತೀನಿ ಅಂತ ಹೇಳಿದೆ. ಟೈಮ್ ಬಂದು ಇವಾಗ ಕರೆಕ್ಟಾಗಿ 8 ಗಂಟೆ ಆಗಿದೆ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಸೋಮ್ ಬರೀ ರೋಡದ್ದಕ್ಕೂ ಅನ್ಕೋತಾ ಇದ್ವಿ, ನಾನು ನಿಯರ್ ಯಾವುದನ್ನು ದೇವಸ್ಥಾನ ಅಷ್ಟೊಂದು ಚೆನ್ನಾಗಿರೋದಿಲ್ವೇ ಇಲ್ವಲ್ಲ, ಅಂದರೆ ಇದೆ ನಾವು ನೋಡಿಲ್ಲ ಆಯಿತಾ ಅನ್ಕೊತಾ ಇದ್ವಿ. ಆಮೇಲೆ ಅನ್ನಿಸ್ತು ಸಾರ್ಥಕ ಆಯ್ತಪ್ಪ ಅಂತ. ನಿಜ ಹೇಳ್ತೀನಿ, 5 ವರ್ಷ ಆಯಿತು ಅಪಾರ್ಟ್ಮೆಂಟಿಗೆ ಬಂದು. ಇಷ್ಟು ವರ್ಷ ಈ ಅಪಾರ್ಟ್ಮೆಂಟಿಗೆ ಬಂದು ಏನು ಏನಂತಾರೆ ವೇಸ್ಟು ಅನ್ನೋ ಥರ ಅನ್ನಿಸ್ತು. ಇಲ್ಲಿ ಇಷ್ಟು ಚೆನ್ನಾಗಿರೋ ದೇವಸ್ಥಾನ ಇಟ್ಕೊಂಡು ಎಲ್ಲ ಆ ಥರ ದೇವರು, ಎಷ್ಟು ಖುಷಿ ಆಯಿತು. ನೀವು ನೋಡೋದು ಆ ಕ್ಲಿಪ್ಪಿಂಗ್ಸ್ ಎಲ್ಲ ಹಂಗಂಗೆ ನಾನು ತಗೊಂಡಿದ್ದೀನಿ, ತುಂಬ ಇಷ್ಟ ಆಯಿತು. ಅದು ನನಗೆ ಅವ್ರು ಅದು ಮಾಡ್ತಾ ಇದ್ರಲ್ಲ, ತುಪ್ಪದ ದೀಪ ಅದೆಲ್ಲ ಹಚ್ಚಿಡೋದು, ಅದೆಲ್ಲ ನನಗೆ ಮಾಡಬೇಕು ಅಂತ ತುಂಬ ಇಷ್ಟ. ಯಾವತ್ತೂ ಮಾಡಿಲ್ಲ ನಾನು. ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರಲ್ಲ, ಅದನ್ನು ತೊಗೊಂಡೋಗಿ ಮಾಡಿದ್ದೀವಿ. ಆದರೆ ಅಲ್ಲೆಲ್ಲ ಅವ್ರು ಬಂದು ಎಲ್ಲರೂ ರಂಗೋಲಿ ಬಿಟ್ಟು ಅದೇ ಪ್ಲೇಟಲ್ಲಿ ಇಟ್ಟು ದೀಪ ಅದೆಲ್ಲ ಹಚ್ಚೋದೆಲ್ಲ ಮಾಡ್ತಾಯಿದ್ರು, ಸಕ್ಕತ್ತಾಯಿತು. ಮತ್ತು ಇನ್ನೊಂದೇನೆಂದರೆ ಇವತ್ತು ಹುಣ್ಣಿಮೆ ಅಂತೆ. ನನಗೆ ಹುಣ್ಣಿಮೆ ಅನ್ನೋದೇ ವಿಷಯ ಗೊತ್ತಿಲ್ಲ, ಆಮೇಲೆ ಗೊತ್ತಾಯಿತು. ಇವಾಗ ಇಲ್ಲಿ ಬಂದಾಗ ನಮ್ಮ ಸ್ಟಾಫ್ಸ್ ಹೇಳಿದ್ರು, ಇವಾಗ ಗೊತ್ತಾಯಿತು ಹೀಗೆ. ಸೊ ನಾನು ಟೋಟಲಿ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್ ಆ ದೇವಸ್ಥಾನ ಮಾತ್ರ. ಏರ್ಫೋರ್ಸಲ್ಲಿ ಇದು ಇರೋದು, ಇದು ಗಂಗಮ್ಮ ಸರ್ಕಲ್ ಜಾಲಹಳ್ಳಿ ಈಸ್ಟ್ ಅಲ್ಲ Anju, Jalahalli East Gangamma circle air force. So aeroplane statue ಬರುತ್ತೆ. ಸೊ ಅದ್ರ ಬಿಟ್ಟು ಮುಂದೆನೆ ಲೆಫ್ಟ್ ಸೈಡಲ್ಲೇ ಬರುತ್ತೆ ದೇವಸ್ಥಾನ. ಯಾರಿಗಾರು ಗೊತ್ತಿಲ್ಲ ಅಂತಂದರೆ air force road, Jalahalli East Gangamma circle ಅಷ್ಟೇ.
ಏರ್ಫೋರ್ಸ್ ರೋಡ್ ಅಂತ ಹೇಳಿದ್ರೇನೆ ಗೊತ್ತಾಗುತ್ತೆ.
ಇಲ್ಲಿ ಬಂದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ತುಂಬ ಚೆನ್ನಾಗಿದೆ, ಓಕೆನಾ. ನಮ್ಮ ಶಾಪು ಇಲ್ಲೇ ನಿಯರ್ ಇರೋದು. ಬಂದರೆ ಅಲ್ಲಿಗೆ ಬಂದರೆ ಬೇಕಾದ್ರೆ ನಮ್ಮ ಶಾಪ್ಗೂ ನೀವು ವಿಸಿಟ್ ಮಾಡ್ಬೋದು. ಎಲ್ಲರೂ ಲೊಕೇಶನ್ ಕೇಳ್ತಾ ಇರ್ತೀರಾ, ಆಯಿತಾ. ಇವತ್ತು ನನ್ನ ಲೊಕೇಶನ್ನು ಕೂಡ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನಮ್ಮ ಶಾಪ್ದು ಲೊಕೇಶನು. ಆ್ಯಂಡ್ ಇನ್ಸ್ಟಾಗ್ರಾಮ್ನಲ್ಲಿ ಬಯೋನಲ್ಲಿ ನಾನು ಲೊಕೇಶನ್ದು ಕೊಟ್ಟಿದ್ದೀನಿ, ಓಕೆ. ಫುಲ್ ಡೀಟೇಲು ನಾನು ಇವತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು, ಓಕೆನಾ. ಸೊ ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ. ಮತ್ತೆ ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇವಾಗ ಅದೇ ಹೇಳ್ದಂಗೆ ಎಲ್ಲ ಹೋಗ್ತಾ ಇದೆ, ಪಾರ್ಸಲ್ಗಳು ಎಲ್ಲ ನಡೀತಾ ಇದೆ, ಡಗಡಗಡಗ ಅಂತ ಎಲ್ಲ ಅಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ತಗ್ ತಗ್ ತೆಗ್ದ ಒಂದೊಂದು ಕೆಲವೊಂದು ಎಲ್ಲ ಪ್ಯಾಕ್ ಮಾಡಿ ಇದು ಮಾಡ್ತಾ ಇದ್ದಾರೆ. ಇನ್ನೊಂದು ಕೆಲವೊಂದು ಇಲ್ಲೇ ಒಂದೊಂದು ಎರಡೆರಡು ಸೀರೆಗಳಿಗೆ ಎಲ್ಲ ಬುಕ್ ಮಾಡ್ಕೊತಾ ಇದ್ದಾರೆ, ಈ ಥರ ಬುಕ್ ಮಾಡ್ಕೊತಾ ಇದ್ದಾರೆ. ಸೊ ಹಾಗೆ ಓಕೆನಾ. ಸೊ ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. Thank you for watching, bye.